Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಅಮಾವಾಸ್ಯೆ ದಿನದ ಪೂಜೆ ಯಾಕೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಅಮಾವಾಸ್ಯೆ ದಿನ ಶೂಟ್ ಮಾಡಿದ್ದು ಲೇಟು, ಎಡಿಟಿಂಗ್ ಆಗೋಗಿತ್ತು, ಅವತ್ತು ಶೇರ್ ಮಾಡಲಿಲ್ಲ, ಆಮೇಲೆ ನಂಗೆ ಮರ್ತೇ ಹೋಯಿತು. ಬಟ್ ಪ್ರತಿದಿನ ಧನುರ್ಮಾಸದ ಪೂಜೆ ನಡೀತಾನೇ ಇದೆ, ನಿಮ್ಮ ಜೊತೆ ಹಂಚ್ಕೊಳ್ಳೋ ಆಸೆ. ಹಾಗಾಗಿ ಅಮಾವಾಸ್ಯೆ ಪೂಜೆಯ ಕ್ಲಿಪ್ಪಿಂಗ್ಸ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಪೂಜೆನ ನಾಳೆ ಅಥವಾ ಬಿಟ್ಬಿಡ್ತೀನಿ, ನಾರ್ಮಲ್ ಪೂಜೆಗಳೆಲ್ಲ ಬೇಕಾದರೆ ಬಿಟ್ಬಿಡ್ತೀನಿ. ಹಾಗೆ ಅಮಾವಾಸ್ಯೆ ದಿನ ಪೂಜೆ ಒಂದು ವಿಶೇಷ ಅಂತ ಎಲ್ಲೋ ನನಗನ್ನಿಸ್ತಾ ಇರುತ್ತೆ. ಆದರೆ ಪೂಜೆಗಳು ಮಾಡೋದು ಪ್ರತಿದಿನ ಒಂದೇ ಥರ ಪೂಜೆ ಮಾಡ್ತಾ ಇರ್ತೀವಿ. ಅಮಾವಾಸ್ಯೆ ಅಂದರೆ ಹಿಂದಿನ ದಿನ ಎಲ್ಲ ದೇವ್ರನ್ನ ಹುಳಿ ಎಲ್ಲ ಹಾಕಿ ತಿಕ್ಕಿ ತೊಳೆದು ಇಟ್ಕೊಂಡಿರ್ತೀವಿ. ಹಾಗೆ ಹೊಸ್ತಿಲಿಗೆ ತೆಂಗಿನಕಾಯಿ ಒಡೆಯೋದು, ನಿಂಬೆಹಣ್ಣು ಹೆಚ್ಚಿಡೋದು, ಇದು ಒಂದು ಸ್ಪೆಷಲ್. ಬೆಳಗಾಗಿದೆ, ದೀಪದಲ್ಲಿ ಎಣ್ಣೆ ಪೂರ್ತಿ ಖಾಲಿಯಾಗಿದೆ. ಅಂದರೆ ಧನುರ್ಮಾಸದ ಪೂಜೆ ಬೇಗ ಮಾಡಿರ್ತೀನಲ್ವ, ಬೆಳಗಾಗೋದ್ರಲ್ಲಿ ಆ ಎಣ್ಣೆ ಕೂಡ ಖಾಲಿಯಾಗಿರುತ್ತೆ, ಅಷ್ಟು ಬೇಗ ಪೂಜೆ ಆಗಿರುತ್ತೆ. ಸೊ ಎಲ್ಲ ಮುಗೀತು. ಇನ್ನು ವಾಟರ್ ಪ್ಲ್ಯಾಂಟ್ ಹತ್ರ ನಮ್ಮ ಡ್ರೈವರ್ ಹುಡುಗರು ಬರಬೇಕು. ಅವ್ರು ಬಂದ ನಂತರ ನಾನು ಅಲ್ಲಿಗೆ ಹೋಗಿ ಗಾಡಿಗಳ ಪೂಜೆ, ನಮ್ಮ ವಾಟರ್ ಪ್ಲ್ಯಾಂಟಲ್ಲಿರೋ ದೇವ್ರುಗಳ ಪೂಜೆ ಮಾಡ್ಕೊಂಬರಬೇಕು. ಅದಕ್ಕೂ ಎಲ್ಲ ತಯಾರಿ ಮಾಡಿಟ್ಕೊಂಡಿದ್ದೀನಿ. ವೆಯ್ಟ್ ಮಾಡ್ತಾಯಿದ್ದೀನಿ. 6:15 6:30 ಆಗೋಯ್ತು, ಇನ್ನೂ ಅವರು ಫೋನ್ ಮಾಡಿಲ್ಲ. ಅವ್ರು ಮಾಡಿದ ತಕ್ಷಣ ಹೋಗಬೇಕು ಅಂತ ನೋಡಿ ತಟ್ಟೆಲೆಲ್ಲ ಜೋಡಿಸಿಟ್ಟಿದ್ದೀನಿ. ಅಮಾವಾಸ್ಯೆ ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ, ಅಲ್ಲಿಗೆ ಹೋಗಿ ಎಲ್ಲ ಪೂಜೆ ಮಾಡ್ಕೊಂಬರ್ಬೇಕಲ್ಲ, ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೆಲಸ ಆಗುತ್ತೆ ಅವತ್ತು. ಬಟ್ ಆ ವಾಟರ್ ಪ್ಲ್ಯಾಂಟ್ ಓಪನ್ ಮಾಡಿ ಇಲ್ಲಿವರೆಗೂ ನಾವು ಯಾವತ್ತಿಗೂ ಕೂಡ ಅಮಾವಾಸ್ಯೆ ಪೂಜೆನ ಮಿಸ್ ಮಾಡಿಲ್ಲ, ಗಾಡಿಗಳ ಪೂಜೆನ ಮಿಸ್ ಮಾಡಿಲ್ಲ. ಸೊ ಇದು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಒಂದು ನಂಬಿಕೆ, ಒಂದು ಆ ಭಗವಂತನ ಮೇಲೆ ನಾವಿಟ್ಟಿರೋ ಭರವಸೆ ಅಂತಲೇ ಹೇಳ್ಬೋದು. ಇದು ನನಗೆ ರಮ್ಯಾ ಅವರು ಗಿಫ್ಟ್ ಕೊಟ್ಟಂಥದ್ದು ಅವರ ಅಂಗಡಿಗೆ ನಾವು ಹೋದಾಗ. ಆನಂತರ ಇದೆಲ್ಲ ನಾನು ಕೊಂಡ್ಕೊಂಡು ಬಂದಿರೋದು ಶ್ರುತಿ ಅವ್ರ ಹತ್ರ. ಇದು ಗಿಫ್ಟೆಡ್ ಅಲ್ಲ, ಕೊಂಡ್ಕೊಂಡು ಬಂದಿರೋದು. ಹಾಗೆ ಇದು ಪಂಚಲೋಹದ ಬಳೆ ಕೂಡ ಕೊಂಡ್ಕೊಂಡೆ ಅವ್ರ ಹತ್ರ. ನಿಮಗೆ ತೋರ್ಸೋಣ ಏನೇನು ತಂದೆ ಅಂದರೆ ಮರ್ತೋಗಿತ್ತು.
ಹಲೋ, ನೋಡ್ಬೋದು ಇಲ್ಲಿ ಮಲ್ಟಿಗ್ರೇನ್ ಆಟ. ಇದು ಪೂರ್ಣಿಮಾ ಅವ್ರು ಮಾಡಿರುವಂಥ ಮಲ್ಟಿಗ್ರೇನ್ ಆಟ. ಇದನ್ನ ಒಂದ್ಸಲ ಟ್ರೈ ಮಾಡಿ ಮ್ಯಾಮ್, ಇದು ಚೆನ್ನಾಗಿದ್ರೆ ನಾನು ಇದನ್ನ ಲಾಂಚ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಇದನ್ನ ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ.
ಹಾಗೆ ಚಪಾತಿ ಅಂತೂ ಇಷ್ಟು ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಅಷ್ಟು ಸಾಫ್ಟಾಗಿ ಬಾಯಲ್ಲಿ ನಾವು ತುಂಬ ಅಗಿಯೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಜವಾಗ್ಲೂ ನಾನು ಇನ್ನು ಮುಂದಕ್ಕೆ ಇದನ್ನು ಪರ್ಚೇಸ್ ಮಾಡ್ತಾ ಹೋಗ್ತೀನಿ. ಅವ್ರು ಲಾಂಚ್ ಆದರೆ ನಿಮಗೂ ಕೂಡ ತಿಳಿಸ್ತೀನಿ, ನೀವು ಕೂಡ ತೊಗೋಬೋದು. ಮಂಚಿ ಸರ್ ಅವ್ರ ಅಂಗಡಿ ಓಪನಿಂಗ್ ದಿನ ನನಗೆ ಕೊಟ್ಟಂಥ ಸೀರೆ ಇದು, ಮಹಾನಟಿ ಸೀರೆ.
ಇದು ಹರಿಪ್ರಿಯಾ ಅವರ ಸ್ಯಾಫ್ರನ್ ಜೆಲ್. ಆ್ಯಕ್ಚುಲಿ ಮರ್ತು ಬಿಟ್ಟಿದೆ, the best product ಇದು.
ನೈಟ್ ನೀವು ಮಲಗುವಾಗಾದರೂ ಹಚ್ಕೊಳ್ಳಿ, ಇಲ್ಲಾಂದರೆ ಈಗ ವಿಂಟರ್ ಡೇ ಟೈಮ್ ಆದರೂ ಹಚ್ಕೊಳ್ಳಿ. ಸ್ಯಾಫ್ರನ್ ನಿಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಜೊತೆಗೆ ಒಂದು ಹೊಳಪು ಬರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಹಾಗಾಗಿ ಈ ಸ್ಯಾಫ್ರನ್ ಜೆಲ್, ಅದರಲ್ಲೂ ಏನಂತಾರೆ ಕೆಮಿಕಲ್ ಫ್ರೀ ಸ್ಯಾಫ್ರನ್ ಜೆಲ್ ಆಚೆ ಕಡೆ ಅಂತೂ ನಿಮ್ಗೆ ಸಿಗಲ್ಲ. ನಿಮಗೆ ಬೇಕಾದರೆ ಹರಿಪ್ರಿಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಟ್ರಯಲ್ ಬಾಕ್ಸ್, ತುಂಬ ಕ್ಯೂಟ್ ಆಗಿದೆ. ಹಾಗೆ ಸ್ಮೆಲ್ ಅಂತೂ ಘಮ ಘಮ ಅಂತದೆ. ಆ ಕೇಸರಿ ಸ್ಮೆಲ್ ನಮಗೆ ಗೊತ್ತಾಗುತ್ತೆ. ಬೇಕಾದರೆ ಹರಿಪ್ರಿಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಬನ್ನಿ, ಈಗ ನಾನು recipe ನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ, ಕಾರಣ ಬೋರಿಂಗ್ ಅಲ್ವಾ. ನಾನು ಸೊಪ್ಪೆಲ್ಲ clean ಮಾಡಿಕೊಂಡೆ. ಇವತ್ತಿನ ಕಂಪ್ಲೀಟ್ ಒಂದು ರುಟೀನ್ ಅಂತಲೇ ಹೇಳ್ಬೋದು, ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಚಪಾತಿ ಆಗಿತ್ತು, ಇನ್ನು ರಾತ್ರಿ ಏನು ಮಾಡೋದು, ಮತ್ತೆ ಸಾರೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಉಳಿದೋಗುತ್ತೆ ಅಂದ್ಕೊಂಡು ಮೆಂತ್ಯ ಬಾತ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ತುಂಬ ಡಿಫ್ರೆಂಟಾಗಿ ತುಂಬ ಸ್ಪೆಷಲ್ ಆಗಿತ್ತು ಇವತ್ತು ಮೆಂತ್ಯ ಬಾತು, ಸಖತ್ತಾಗಿತ್ತು. ತಿಂದೋರು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು. ಎಲ್ಲರೂ ಅಂದರೆ ನಮ್ಮ ವಿಜಯ್ ಆಗಲಿ, ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು, ಅವರು ಕೂಡ ತಿಂದು ತುಂಬ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡಿದರು. ಇಲ್ಲಿ ಒಂದು ಬಾಕ್ಸಲ್ಲಿ ಹಳೆಯ ಸೊಪ್ಪನ್ನು ಆಚೆ ತೆಗೆದು ಆ ಟಿಶ್ಯೂ ಪೇಪರನ್ನ ಚೇಂಜ್ ಮಾಡ್ತೀನಿ. ಟಿಶ್ಯೂ ಪೇಪರ್ ಹಾಕಿನೇ ನಾನು ಕೊತ್ತಂಬರಿ ಸೊಪ್ಪನ್ನ ಇಟ್ಟಾಗ ನನಗೆ ಹೆಚ್ಚು ಕಡಿಮೆ 8 ದಿನ ನನಗೆ ಈ ಸೊಪ್ಪು ಏನೂ ಹಾಳಾಗಲ್ಲ, 8ರಿಂದ 10 ದಿನ ಇರುತ್ತೆ. ಕೊತ್ತಂಬರಿ ಸೊಪ್ಪನ್ನ ಇಟ್ಟು ಹೊಸ ಟಿಶ್ಯೂ ಅದ್ರ ಮೇಲೆ ಒಂದು ಟಿಶ್ಯೂನ ಇಟ್ಟು ಕವರ್ ಮಾಡಿ ನಾನು ಕ್ಲೋಸ್ ಮಾಡಿ ಇಟ್ಕೋತೀನಿ. ಆಗ ವೇಪರ್ ಏನಿರುತ್ತೆ ಅದು ಅಲ್ಲಿ ಟಿಶ್ಯೂ ಕಲೆಕ್ಟ್ ಮಾಡಿದಾಗ ಸೊಪ್ಪು ಕೊಳೆಯೋಲ್ಲ, ಕೊಳ್ತು ಹೋಗಲ್ಲ, ಫ್ರೆಶ್ ಆಗೇ ಇರುತ್ತೆ ಸುಮಾರು ದಿನ. ಕರಿಬೇವಿನ ಸೊಪ್ಪಿಗೂ ಕೂಡ ಇದೇ ಥರ, ಮೆಣಸಿನ್ಕಾಯಿಗೂ ಇದೇ ಥರ ನಾನು ಮಾಡಿಡೋದು. ಮೆಣಸಿನ್ಕಾಯಿ ಇಡುವಾಗ ಮಾತ್ರ ನೀವು ತೊಟ್ಟನ್ನು ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. recipe ತೋರ್ಸೋಕ್ಕಂತ ಹೋದಾಗ ಇದೆಲ್ಲ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಅಂತ. ಹಾಗೆ ಹಳೆಯ ಸೊಪ್ಪನ್ನು ಮೇಲೆ ಕೈಗೆ ಸಿಗುವ ಹಾಗೆ ಗ್ರಾಸರಿ ತಂದಾಗ ಬಂದಿರುತ್ತಲ್ಲ ಕವರು, ಅದನ್ನು ಬಿಸಾಕಲ್ಲ. ಒಂದ್ಸಲ ಎರಡು ಸಲ ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ, ವೆಜಿಟೇಬಲ್ ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ಕೋತೀನಿ. ಹಾಗೆ 2 ಕಟ್ಟು ಮೆಂತ್ಯ ದಪ್ಪ ಕಟ್ಟಿತ್ತು, 2 ಕಟ್ಟು ಮೆಂತ್ಯ ಸೊಪ್ಪನ್ನು ನಾನಿಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಸೊಪ್ಪು ತುಂಬ ಹುಷಾರಾಗಿ ಸೋಸ್ಕೊಳ್ಳಿ. ಸೊಪ್ಪು clean ಮಾಡ್ಕೊಳ್ಳೋದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದ್ರಲ್ಲಿ ಬಂದಿರೋಂಥ ಪಾರ್ಥಿನಿಯಂ ಗಿಡ, ಹುಲ್ಲು ಎಲ್ಲದನ್ನು ಹೊಟ್ಟೆಗೆ ಹೋಗುತ್ತೆ. ಕೆಲವರಂತೂ ಇಡೀ ಸೊಪ್ಪನ್ನು ಕಟ್ ಮಾಡಿ ಹಾಗೆ ಹಿಂಗೆ ಕೊಡೋಬಿಟ್ಟು ಹಾಕ್ಬಿಡ್ತಾರೆ. ದೇವರಾಣೆಗೂ ಅದರಲ್ಲಿ ಎಷ್ಟು ಹುಲ್ಲು, ಪಾರ್ಥಿನಿಯಂ ಗಿಡಗಳು, ಚಿಕ್ಕ ಚಿಕ್ಕ ಪಾರ್ಥಿನಿಯಂ ಗಿಡ, ಅದು ಗೊತ್ತೇ ಆಗಲ್ಲ. ಅದು ಹಾಗಾಗಿ ಸೊಪ್ಪನ್ನು ಮಾತ್ರ ತುಂಬ ಮನಸ್ಸಿಟ್ಟು ಪ್ರೀತಿಯಿಂದ clean ಮಾಡಿ ಬಳಸಿ. ಮನೆಯಲ್ಲಿರೋರ ಆರೋಗ್ಯ ತುಂಬ ಮುಖ್ಯ. ಇಲ್ಲಿ ನಾನು ಒಂದು 3ರಿಂದ 4 ಈರುಳ್ಳಿ, 2 ಟೊಮ್ಯಾಟೊ, ಒಂದು 4 ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಮೂರನ್ನು ನಾನೀಗ ತರಿ ತರಿಯಾಗಿ ರುಬ್ಕೋತೀನಿ. ಪೇಸ್ಟ್ ಆದರೂ ಓಕೆ, ಬಟ್ ತರಿ ತರಿಯಾಗಿ ರುಬ್ಕೊಂಡ್ರು ಸಾಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ರುಬ್ಕೊಳ್ಳಿ. ಇದರಲ್ಲಿ ಒಂದು ಚೂರು ಉಪ್ಪು ಹಾಕಿದರೆ ಇನ್ನೂ ಒಳ್ಳೆಯದು. ನಾನು ಮರ್ತೇ ಬಿಟ್ಟೆ ಉಪ್ಪು ಹಾಕೋದು. ನೀವು ಮಾಡುವಾಗ ಚೂರು ಉಪ್ಪು ಹಾಕಿ ರುಬ್ಬಿ.
ಈಗ ಈರುಳ್ಳಿನ ಸ್ಲೈಸ್ ಮಾಡಿ ಹೆಚ್ಕೊಳ್ತಾ ಇದ್ದೀನಿ. ನಾ ಹೇಳ್ದಾಗೆ ಫಾಸ್ಟ್ ಫಾರ್ವರ್ಡ್ ಯಾಕೆ ಅಂದರೆ ಅದನ್ನೇ ತೋರಿಸ್ತಾ ಹೋದರೆ ಬೋರ್ ಆಗಿಬಿಡುತ್ತೆ ನಿಮಗೆ ಅಂತ ಹೇಳಿ. ಸೊ ಅದೇ ಹೇಳೋದು, ಏನೇ ಕೆಲಸ ಮಾಡಿ ಪ್ರೀತಿಯಿಂದ ಮನಸ್ಸಿಟ್ಟು ಮಾಡಿದಾಗ ತುಂಬ ಚೆನ್ನಾಗಾಗುತ್ತೆ, ಅಡುಗೆ ರುಚಿಸುತ್ತೆ, ಅದರಲ್ಲಿ ಪ್ರೀತಿ ಬರ್ತಿರುತ್ತೆ ನೋಡಿ. ಅದಕ್ಕೋಸ್ಕರ ಕೆಲವರು ಕಾಟಾಚಾರಕ್ಕೆ ಅಡುಗೆ ಮಾಡ್ದಂಗೆ ಮಾಡ್ತಾರೆ, ಅದು ಮಾಡಬೇಡಿ. ಹೋಟೆಲ್ಗೂ ನಮಗೂ ಏನೂ ಡಿಫ್ರೆನ್ಸ್ ಇರಲ್ಲ ಆವಾಗ. ಹಾಗೆ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಕಡ್ಡಿಗಿಂತ ಜಾಸ್ತಿ ಸೊಪ್ಪನ್ನೇ ತೊಗೊಂಡ್ರೆ ಒಳ್ಳೆಯದು, ಕಡ್ಡಿ ಜಾಸ್ತಿ ಬೇಡ. ಬನ್ನಿ ಈಗ ಒಂದು ಪ್ಯಾನಲ್ಲಿ ಅದರಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆಗೆ ಒಂದು ಸ್ಪೂನಷ್ಟು ತುಪ್ಪನೂ ಕೂಡ ಬೆರೆಸ್ಕೋತೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ, ಏನಂದರೆ ಘಮಕ್ಕೋಸ್ಕರ ತುಪ್ಪ ಹಾಕಿ ನಾವು ಮೇಲೆ ಹಾಕ್ಕೊಂಡು ತಿಂತೀವಿ. ಮೇಲೆ ಹಾಕ್ಕೊಂಡು ತಿಂದಾಗ ರುಚಿಸೋದಕ್ಕಿಂತ ಸ್ಪೈಸಸ್ ಎಲ್ಲ ತುಪ್ಪದಲ್ಲಿ ಇದಾದಾಗ ಚೆನ್ನಾಗಿ ರುಚಿಸುತ್ತೆ ನೋಡಿ. ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹೌದು, ಸ್ವಲ್ಪ ಜಾಸ್ತಿ ಆಯಿತು ಎಣ್ಣೆ ಅಲ್ವಾ. ರೈಸ್ ಐಟಮ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ. ಕಾರಣ ಅದು ಏನಂದರೆ ರೈಸ್ ತಿನ್ನುವಾಗ ಡ್ರೈ ಡ್ರೈ ಅನಿಸಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ. ಹಾಗಾಗಿ ಇದು ಗಾಣದ ಎಣ್ಣೆ ಸ್ವಲ್ಪ ಧೈರ್ಯವಾಗೇ ಒಂಚೂರು ಹಾಕ್ಕೊಳ್ತೀವಿ ರೈಸ್ ಐಟಮ್ ಮಾತ್ರ. ಇನ್ನು ಬಾಕಿ ಸಾರು ಡೈಲಿ ಮಾಡೋ ಸಾಂಬಾರು ಅಥವಾ ಸಾರುಗಳಿಗೆಲ್ಲ ನಾನು ಒಂದು 2ರಿಂದ 3 ಟೀ ಸ್ಪೂನ್ ಅಷ್ಟೇ ಹಾಕೋದು. ರೈಸ್ ಐಟಮ್ಗೆ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. Because ನೀವು ಹೇಳೋಕ್ಕೆ ಮುಂಚೆ ನಾನೇ ಹೇಳ್ತಾ ಇದ್ದೀನಿ. ಅಲ್ಲಿ ಪಕ್ಕದಲ್ಲಿ ರೆಡ್ ಬೌಲಲ್ಲಿ ಪನ್ನೀರ್ ಮಾಡಿ ಇಟ್ಟಿದ್ದೀನಿ ನಮ್ಮ ಸೀಸುಗೆ, ಅವನಿಗೆ ತುಂಬ ಇಷ್ಟ. ಈಗ ಸ್ನಾನಕ್ಕೆ ಹೋಗಿದ್ದಾನೆ, ಬರೋ ಅಷ್ಟ್ರಲ್ಲಿ ಕೊಡೋಣ ಅಂತ. ಅವನು ಹೋಗಿದ್ದಾನೆ ಅಂದರೆ ಮನೆಯವ್ರು ಮಾಡ್ಸೋಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಈಗ ಹೋಲ್ ಸ್ಪೈಸಸ್ಸು ಅಂದರೆ ಜೀರಿಗೆ, ಸೋಪಿನ ಕಾಳು, ಶಾಜೀರಾ, ಚಕ್ರ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಹಾಕಿಲ್ಲ. ಬೇಕಾದರೆ ಬೇಲೀಫ್ ಹಾಕ್ಬೋದು, ಏಲಕ್ಕಿ ಹಾಕಬೇಡಿ. ನಾನು ಯಾವಾಗಲೂ ಹೇಳ್ತೀನಿ, ಏಲಕ್ಕಿ ಸ್ವೀಟ್ನೆಸ್ ಕೊಡುತ್ತೆ, ಅಂದರೆ ಸ್ವೀಟ್ನೆಸ್ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಏಲಕ್ಕಿನ ಹಾಕಬಾರ್ದು. ಈಗ ಸ್ಲೈಸ್ ಮಾಡಿಟ್ಕೊಂಡ್ರೆ ಈರುಳ್ಳಿನ ಹಾಕಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನಾನೀಗ ಫ್ರೈ ಮಾಡ್ಕೋತೀನಿ. ರೈಸ್ ಐಟಮ್ ಮಾಡುವಾಗ ಮೆಂತ್ಯ ಸೊಪ್ಪಿನ ಬದಲಿಗೆ ನೀವು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಒಂದು ಕುದಿಯೋ ನೀರಲ್ಲಿ ಅದನ್ನು ಹಾಕಿ ಅದನ್ನು ಆಫ್ ಮಾಡಿಬಿಡಿ. ಗ್ಯಾಸ್ನ ಆಫ್ ಮಾಡಿ ಸ್ಟೋವ್ನ. ಆನಂತರ ಪಾಲಕ್ ಸೊಪ್ಪನ್ನು ನೀರನ್ನ ನೀವು ಅಕ್ಕಿ ಬೇಯಕ್ಕೆ ಹಾಕ್ಬೋದು. ನೀರು ತೆಗೆದಿಟ್ಕೊಂಡು ಆ ಸೊಪ್ಪಿಗೆ ತಣ್ಣೀರಲ್ಲಿ ಬೆರೆಸಿ ಆನಂತರ ಅದನ್ನು ಮಿಕ್ಸರ್ ಮಾಡಿಕೊಂಡು ಪ್ಯೂರಿ ಪೇಸ್ಟ್ ಮಾಡಿಕೊಂಡು ಅದನ್ನು ನೀವು ಈ ಒಗ್ಗರಣೆಗೆ ಬೆರೆಸ್ಕೊಂಡ್ರೆ ಪಾಲಕ್ ರೈಸ್ ಆಗುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಅದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮೆಂತ್ಯದಂತೂ ಘಮನೇ ಬೇರೆ. ಮೆಂತ್ಯ ಸೊಪ್ಪಿನ ರೈಸ್ ಬಾತ್ ಆಗಲಿ, ಮೆಂತ್ಯ ಸೊಪ್ಪಿನ ಚಪಾತಿ ಆಗಲಿ ಡಿಫ್ರೆಂಟಾಗಿರುತ್ತೆ. ಇದು ರೆಸ್ಟೋರೆಂಟ್ ಸ್ಟೈಲ್ ಮೆಂತ್ಯ ಬಾತು. ಏನಂದರೆ ನನ್ನ ಫ್ರೆಂಡು, ನಿಮಗೆಲ್ಲ ಗೊತ್ತು, ನನಗೆ ಎಲ್ಲ ಕಮ್ಯುನಿಟಿ ಎಲ್ಲ ಒಂದು ಧರ್ಮದ ಫ್ರೆಂಡ್ಸ್ ಇದ್ದಾರೆ. ಹಾಗಾಗಿ ಅವರು ಕೆಲವೊಂದು ಸಲ ನನಗೆ ಏನಂದರೆ ಇಂಟೆನ್ಷನಲಿ ಸಜೆಷನ್ಸ್ ಕೊಡ್ತಾ ಇರ್ತಾರೆ, ಕಾಲ್ ಮಾಡಿ ಇದು ಮಾಡಿ ನೋಡು, ತೋರಿಸಿ ನೋಡು, ನೀನು ಫಸ್ಟ್ ತಿಂದು ನೋಡು, ಆಮೇಲೆ ಚೆನ್ನಾಗಿ ಅನ್ಸಿದ್ರೆ ಮಾಡು ಅಂತ. Because ನಮ್ಮೆಲ್ಲರ ಟೇಸ್ಟ್ ಒಂದೇ, ನಾವೆಲ್ಲರೂ ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀವಿ. ಸಿಹಿ ತಿಂದರೆ ಸಿಹಿಯಾಗಿರಬೇಕು, ಖಾರ ತಿಂದರೆ ಖಾರವಾಗಿರಬೇಕು ಅನ್ನೋದು <laughs> ನಮ್ಮೆಲ್ಲರ ರೂಲ್ಸು. ಸಪ್ಪೆ ಊಟ ಮಾಡಿ ನಮ್ಮ ಯಾರಿಗೂ ಅಭ್ಯಾಸ ಇಲ್ಲ.
ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನಿಮಗೆ ಹಸಿಮೆಣಸಿನ್ಕಾಯಿ ನಾನು ಹಾಕಿದ್ದು ಜಾಸ್ತಿ ಅನ್ಸಿದ್ರೆ ನೀವು ಕಡಿಮೆ ಮಾಡ್ಕೊಳ್ಳಿ, ಅಥವಾ ನಿಮಗೆ ರುಚಿಗೆ ಓಕೆ ಇರಲಿ ಅಷ್ಟು ಅನ್ಸಿದ್ರೆ ಅಷ್ಟು ಹಾಕ್ಕೋಬೋದು. ಒಂಚೂರು ಅರಿಶಿನನೂ ಹಾಕ್ಕೊಳ್ಳಿ. ಅರಿಶಿನ ಹಸಿರನ್ನು ಇನ್ನೂ ಹೆಚ್ಚು ಹಸಿರು ಮಾಡುತ್ತೆ, ಅಂದರೆ ಒಂದು ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಕಲರ್ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀವಿ. ಅರಿಶಿನ ಹಾಕುವಾಗ ಯಾವಾಗಲೂ ಅಷ್ಟೇ ಟೊಮೆಟೊ ಹಾಕಿ ಟೊಮೆಟೊ ಪೂರ್ತಿ ಬಾಡಿದ ನಂತರ ನೀವು ಅದಕ್ಕೆ ಅರಿಶಿನ ಹಾಕಬೇಕಾಗತ್ತೆ. ನನ್ನ ತೋರು ಬೆರಳು ಬಗ್ಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ತುಂಬ ಜನ ಒಬ್ಬರೇ ಒಬ್ಬರು ಕಮೆಂಟ್ ಮಾಡಿ ಯಾಕೆ ಹೈಡ್ ಮಾಡ್ತೀರಾ ಹಾಗೆ ಹೀಗೆ ಅದನ್ನು ಹೇಳಿದ್ದೆ. ನಾನು ಲೈವಲ್ಲಿ ಆನ್ಸರ್ ಕೊಟ್ಟಿದ್ದೆ, ಬಟ್ ಇವತ್ತು ಹೇಳ್ತಾಯಿದ್ದೀನಿ. ನಾನು 3 ವರ್ಷದವಳಿದ್ದಾಗ ನನಗೊಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟಲ್ಲಿ ಪಂಪ್ ಇರುತ್ತೆ, ಬೋರ್ವೆಲ್ ಪಂಪು, ಅದರಲ್ಲಿ ಕೈ ಇಟ್ಟಿರ್ತೀನಿ ಕೆಳಗಡೆ. ಯಾರೋ ದೊಡ್ಡ ಹುಡುಗರು ಬಂದು ಅದನ್ನು ಪಂಪ್ ಮಾಡಿದಾಗ ನನ್ನ ಬೆರಳು ಛಿದ್ರ ಛಿದ್ರ ಆಗಿ ಆರು ಪೀಸ್ ಥರ, ಎಸಳು ಥರ ಆಗುತ್ತೆ. ಸೊ ಡಾಕ್ಟ್ರ್ ಹತ್ರ ಇಮಿಡಿಯೇಟ್ಲಿ ದೇವರ ದರ್ಶನನೂ ಮಾಡಿದೆ. ಅಮ್ಮ ಅಪ್ಪ ನನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ, ಭದ್ರಾವತಿ ಹಾಸ್ಪಿಟಲ್ಗೆ. ಸೊ ಅಲ್ಲಿಗೆ ಹೋದಾಗ ಡಾಕ್ಟ್ರ್ ಹೇಳ್ತಾರೆ, ಇದು ಈ ಬೆರಳು ಇನ್ನು ನಿಮ್ಮ ಮಗು ಬರೀಲಿಕ್ಕೆ ಬರಲ್ಲ, ಈ ಬೆರಳು ಉಗುರು ಕೂಡ ಬರಲ್ಲ ಈ ಬೆರಳಿಗೆ ಅಂತ. ಆಮೇಲೆ ಅದಕ್ಕೆ ಸ್ಟಿಚಸ್ ಹಾಕ್ಸ್ಬಿಟ್ಟು 6 ಸ್ಟಿಚಸ್ ಬಿತ್ತು. ಸ್ಟಿಚಸ್ ಹಾಕಿಸ್ಕೊಂಡು, ಚಿಕ್ಕ ಮಗು ಅಲ್ವಾ, ನಾನು 3 ವರ್ಷದ ಮಗು ಅಂದರೆ ಯೋಚನೆ ಮಾಡಿ 6 ಸ್ಟಿಚಸ್ ಬಿತ್ತಂತೆ. ಕರ್ಕೊಂಡು ಬಂದರು. ಸೊ ಬೆಳೀತಾ ಬೆಳೀತಾ ಉಗುರಂತೂ ಬಂತು. ನನ್ನ ಕ್ಲಾಸಲ್ಲೇ ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿತ್ತು, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ನಂಗೆ ಬರೀಲಿಕ್ಕೂ ಕೂಡ ಬಂತು. ಸೊ ಇವಾಗೆಲ್ಲ ಕೆಲಸನೂ ಮಾಡ್ತೀನಿ, ಆದರೆ ಚಿಕ್ಕ ಮಗುವಿಂದನೂ ನನಗೆ ಆ ಬೆರಳನ್ನು ಮಡಚಿ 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 ಅಭ್ಯಾಸ ಎಲ್ಲದಕ್ಕೂ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೆ, ಇನ್ಸೆಕ್ಯೂರಿಟಿ ಎಡಗೈ ತೋರಿಸ್ತಾ ಇದ್ದೆ. ಹೀಗಾಗಿ ಅದು ಸ್ವಲ್ಪ ಇನ್ಫೀರಿಯಾರಿಟಿ ಇದೆ ನನಗೆ ಯಾವಾಗ್ಲೂ ಇತ್ತು. ಈಗ ನೋಡಿ ನಾನು ಓಪನಾಗಿ ಹೇಳ್ತಾ ಇದ್ದೀನಲ್ವ, ಮುಂಚೆ ಇತ್ತು. ಹಾಗಾಗಿ ಅದನ್ನು ಬೆರಳನ್ನು ನಾನು ಯಾವಾಗಲೂ ಫೋಲ್ಡ್ ಮಾಡ್ತಾಯಿದ್ದೆ. ಓಕೆ, ಈಗ ಟೊಮೆಟೊ ಎಲ್ಲ ಬಾಡಿದ ನಂತರ ಸ್ವಲ್ಪ ಅರಿಶಿನ ಹಾಕಿ ಬಾಡಿಸ್ಬೇಕು. ಆನಂತರ ನಾವು ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನು ನೀವು ಹೆಚ್ಚು ಬಾಡಿಸೋ ಅವಶ್ಯಕತೆ ಇಲ್ಲ, ಒಂದು 2-3 ಸಲ ಹಿಂಗೆ ಅದು ಆನಂತರ ನೀವು ಅಕ್ಕಿನ ಹಾಕ್ಬೋದು ಇದಕ್ಕೆ. ಅಕ್ಕಿ ನಿಮ್ಮ ಟೇಸ್ಟ್ ಥರ. ನಾನು ಇವತ್ತು ಇಲ್ಲಿ ಬಳಸ್ತಾ ಇರೋ ಅಕ್ಕಿ ರಮ್ಯಾ ಅವ್ರ ಹತ್ರ ತಂದಂಥ organic ಅಕ್ಕಿ, organic ರಾ ರೈಸ್. ತುಂಬ ಚೆನ್ನಾಗಾಯ್ತಪ್ಪ, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು. ತರಿಸ್ಕೋಬೋದು ನಾವು, because organic rice ಸ್ವಲ್ಪ ಮುದ್ದೆ ಮುದ್ದೆ ಆಗುತ್ತೆ ಅಂತ ಅಂದ್ಕೊಂಡು ತಿನ್ನೋದೇ ಬಿಟ್ಟಿದ್ರಿ. ನನಗೆ ತುಂಬ ಜನ ಸಜೆಷನ್ಸ್ ಕೊಡ್ತಾಯಿದ್ರು, ಏನಂದರೆ ಎಲ್ಲ ಓಕೆ, ನೀವು ರೈಸ್ ಯಾಕೆ ಚೇಂಜ್ ಮಾಡಿಲ್ಲ ಅಂತ. ಸೊ ಇವತ್ತು organic ಅಕ್ಕಿಗೆ ಬದಲಾವಣೆ ಆಗ್ತೀವಿ ಇನ್ನು ಮುಂದಕ್ಕೆ. ಎಲ್ಲ ಬದಲಾವಣೆ ಆಗಿತ್ತು, ಅದೊಂದಲ್ಲಿ ಹಿಂದೆ ಉಳಿದಿದ್ವಿ ನಾವು. ಇವತ್ತಿಗೂ ಅಷ್ಟೇ ಅಕ್ಕಿ ಸ್ವಲ್ಪ ದಪ್ಪ ಇತ್ತು, ಮುದ್ದೆ ಮುದ್ದೆ ಇತ್ತು ಅಂತ ಮನೇಲಿ ಊಟನೇ ಮಾಡಲ್ಲ ಯಾರು. ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ವಿಷಯದಲ್ಲಿ ಹಿಂದೆ ಬಿದ್ದಿದ್ವಿ ನಾವು. ಆದರೆ ಇವಾಗ ಅದು ಕೂಡ ಪ್ರಾಬ್ಲಮ್ ಸಾಲ್ವ್ಡ್ ಅಂತಲೇ ಹೇಳ್ಬೋದು. <laughs> ಸೊ ನಾಡಿದ್ದು ಅಂದರೆ ಭಾನುವಾರ ಜನವರಿ 5ನೇ ತಾರೀಕು ದಾವಣಗೆರೆಯಲ್ಲಿ ಮೀಟ್ ಆ್ಯಂಡ್ ಗ್ರೀಟ್ ಅಂದರೆ ಕುಟುಂಬ ಸಮ್ಮೇಳನ ಇದೆ. ನೀವೆಲ್ಲರೂ ಬರ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ನಾವಂತೂ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ನಿಮಗೆ ಅವೈಲೇಬಲ್ ಇರ್ತೀವಿ. ನಮ್ಮ ಇಡೀ ಕುಟುಂಬದವರು ಸ್ಟಾಲ್ಸ್ ಹಾಕ್ತಾರೆ, ಬಂದು ಬನ್ನಿ, ನಮ್ಮ ದಾವಣಗೆರೆ ಸ್ಪೆಷಲ್ ಮಂಡಕ್ಕಿ ಮಿರ್ಚಿ ಟೇಸ್ಟ್ ಮಾಡಿ, ಹಾಗೆ ಸ್ಟಾಲ್ಸ್ ಕೂಡ ನೋಡ್ಬೋದು ನೀವು.
ಸಂಕ್ರಾಂತಿ ವಿಶೇಷ ಇರುತ್ತೆ ಈ ಸಲ. ಏನು ಸ್ಪೆಷಲ್ ಅಂತ ನಿಮಗೆ ಬಂದಾಗ ಗೊತ್ತಾಗುತ್ತೆ. ಸೊ ಮೆಂತೆ ಬಾತು ಆಗ್ತಾಯಿದೆ ಇಲ್ಲಿ, ಅಷ್ಟರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡೆ. ಸೊ ಒಂದು ಥೀಮ್ ಇಟ್ಕೊಂಡಿದ್ದೀವಿ, ನೋಡೋಣ. ಎಲ್ಲರೂ ಇಳಕಲ್ ಸೀರೆ ಉಟ್ಕೊಂಬರ್ಬೇಕು, ನಮ್ಮ ಸಂಕ್ರಾಂತಿ ಸುಗ್ಗಿನ ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಷ್ಟರ ಮಟ್ಟಿಗೆ ಎಲ್ಲದೂ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದು ಆ ಭಗವಂತನಿಗೆ ಬಿಟ್ಟಿದ್ದು. ಭಾನುವಾರ ರಾತ್ರಿಗೆ ನಾವು ಕೂತು ಮಾತಾಡುವಾಗ ಇರುತ್ತಲ್ಲ ಆ ಸಂತೃಪ್ತಿ, <laughs> ಅದು ನಿಜವಾಗ್ಲೂ ಅದನ್ನು ಅನುಭವಿಸ್ತೀವಿ. ಅದು ನಿಜವಾಗ್ಲೂ ಏನು ಕೊಟ್ಟರು ಸಾಕಾಗಲ್ಲ. ಮನುಷ್ಯನಿಗೆ ಏನು ಹೇಳ್ತಾರೆ, ಆತ್ಮತೃಪ್ತಿಗಿಂತ ಇನ್ನು ಯಾವುದು ಕೂಡ ಅಷ್ಟು ತೃಪ್ತಿ ಪಡ್ಸೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ಹಣ ಗಳಿಸಿದ್ರು ನೆಮ್ಮದಿ ಇಲ್ಲ ಅಂದರೆ ಏನು ಮಾಡ್ಬೇಕು ಹಣ ತೊಗೊಂಡಲ್ವಾ? ಈ ಥರ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನಾವು ಸಂತೋಷನ ಕಂಡುಕೊಂಡಿದ್ದೀವಿ. ಕಷ್ಟ, ಯಾಕಂದರೆ ನಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಮನೆ ಕಟ್ತಾ ಇದ್ದೀವಿ, ಆ ಕೆಲಸದ ನಡುವೆ ಈ ಥರ ಈವೆಂಟ್ಸ್ ಮಾಡೋದು ಎಷ್ಟು ಕಷ್ಟ. ನೋಡೋಕ್ಕೆ ಹೋಗಬೇಕು, ಆರ್ಗನೈಸ್ ಮಾಡಬೇಕು, ಮೆಂಟಲ್ ಪ್ರೆಷರ್ ಜಾಸ್ತಿ ಇರುತ್ತೆ. ಆದರೂ ಮಾಡೇ ಬಿಡೋಣ, ನಮ್ಮ ಮನುಷ್ಯನ ಕೈಲಿ ಆಗದೇ ಇರೋದು ಏನಿದೆ, ಇಷ್ಟೇ ಅಂದ್ಕೊಳ್ಳೋದು, ಪ್ರತಿ ಸಲ ಮಾಡೋದು. ಈ ಇವೆಂಟ್ ಮುಗಿತಾ ಇದ್ದಂಗೆ ನೆಕ್ಸ್ಟ್ ಈವೆಂಟ್ ಎಲ್ಲಿ ಯಾವಾಗ ಅನ್ನೋದು ತಲೆಯಲ್ಲಿ ಓಡ್ತಾ ಇರುತ್ತೆ. ಇದೇ ಥರ ನಡೀತಾ ಇದೆ. ಈಗ ಆಲ್ಮೋಸ್ಟ್ ನಮ್ಮ ಮೆಂತ್ಯ ಬಾತ್ ರೆಡಿ ಆಗ್ತಾಯಿದೆ. ಪೂರ್ತಿ ಅಕ್ಕಿ ಹಾಕೋದಂತ ನಮ್ಮ ಮನೇಲಿ ಸ್ವಲ್ಪ ಕಾಳು ಕಾಳಾಗಿ ಅರ್ಧಂಬರ್ಧ ಬೆಂದರೆ ಇಷ್ಟ ಆಗಲ್ಲ, ತುಂಬ ಸಾಫ್ಟಾಗಿರಬೇಕು ಅನ್ನ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಉಪ್ಪು ಹಾಕಿ ನಾವು ಪ್ಯಾನ್ ಲಿಡ್ ಕ್ಲೋಸ್ ಮಾಡಿದ್ರೆ ನಮ್ಮ ಮೆಂತ್ಯ ಬಾತ್ ರೆಡಿಯಾಗುತ್ತೆ. ಹಾಗೆ ನಿಮಗೆಲ್ಲರಿಗೂ ಈ recipe ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೇನು ಅನಿಸ್ತು ತಿಳಿಸಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಡೇಟಾ ಕಟ್ಟಾಗುತ್ತೆ, ದುಡ್ಡು ಕಟ್ಟಾಗುತ್ತೆ ಅನ್ನೋದೇನೋ ಮಿತ್ತಿದೆ. ಹಾಗೆ ಕೆಲವು ಯೂಟ್ಯೂಬರ್ಸ್ ಏನಾಗಿದೆ, ಅವ್ರಿಗೆ ನೀವು ಲೈಕ್ ಕೊಡಬೇಕು ಎಲ್ಲ ಮಾಡಬೇಕಂದ್ರೆ ದುಡ್ಡು ಕಟ್ಟಾಗತ್ತೆ. ಹಾಗೆ ಒಂದು ಸ್ಮೈಲಿ ಕಳಿಸ್ಬೇಕು, ಅಪ್ರಿಷಿಯೇಟ್ ಮಾಡಬೇಕು ಅಂದರೂ ಕೂಡ ನೀವು ದುಡ್ಡು ಕೊಟ್ಟು ಮಾಡಬೇಕಾಗತ್ತೆ. ಆ ಥರ ನಮಗೆ ಆಫರ್ ಕೊಡ್ತಾರೆ ಯೂಟ್ಯೂಬ್ನವರು. ಬಟ್ ನಾನು ಸ್ಟ್ರೈಟಾಗಿ ರಿಜೆಕ್ಟ್ ಮಾಡಿದೆ, ಆ ಥರ ಯಾವುದೂ ಬೇಡ ಅಂತ. ಸುಮಾರು ಒಂದು ವರ್ಷದಿಂದ ಆ ಥರ ಒಂದು ಆಫರ್ ಕೂಡ ಬಂದಿದೆ. It's okay, ಅದೆಲ್ಲ ನಮಗೆ ಸಂಬಂಧಿಸಿದ ವಿಷಯ ಅಲ್ಲ. ಸೊ ಇವಾಗ ನೋಡಿ, ಬಿಸಿ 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 ಮೆಂತ್ಯ ಬಾತ್ ಸಕ್ಕತ್ತಾಗಿದೆ. ಈ ಚಳಿಗೆ ಎಷ್ಟು ಜನಕ್ಕೆ ಇದನ್ನು ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸ್ತಾ ಇದೆ, ಹಾನೆಸ್ಟಾಗಿ ಹೇಳಿ. <laughs> ಟೇಸ್ಟ್ ಮಾತ್ರ ನಾ ಹೇಳ್ದಂಗೆ ಅವತ್ತು ಯಾರೆಲ್ಲ ತಿಂದರು ಎಲ್ಲರೂ ಹೇಳಿದ್ರು, ಏನಿದು ಇಷ್ಟು ಚೆನ್ನಾಗಿದೆ, ಏನು ಹಾಕಿ ಮಾಡಿದ್ರಿ ಅಂತಲೇ ಕೇಳಿದ್ದು. <laughs> Thank you for watching. Thank you.